ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾ ಶತಂ. ಸ್ನೇಹಿತರೆ, ಮಾಂಗಲ್ಯ ಅನ್ನುವುದು ಅತ್ಯಂತ ಪವಿತ್ರ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಪವಿತ್ರ ಮಂಗಳಸೂತ್ರವನ್ನು ಧರಿಸೋದ್ರಿಂದ ಸಾಕಷ್ಟು ಲಾಭವಿದೆ. ಹಿಂದೂ ಸಂಪ್ರದಾಯದಲ್ಲಿ ಒಂದು ಹೆಣ್ಣು ವಿವಾಹಿತಳಾಗಿದ್ದಾಳೆ ಅನ್ನೋದರ ಸಂಕೇತವೇ ಪವಿತ್ರ ಮಂಗಳಸೂತ್ರ. ಶುಭ ಲಗ್ನ ಮುಹೂರ್ತದಲ್ಲಿ ಗುರು ಹಿರಿಯರ ಸಮ್ಮುಖದಲ್ಲಿ ಅವರ ಆಶೀರ್ವಾದವನ್ನು ಪಡೆದು ಪವಿತ್ರವಾದ ಅರಿಶಿಣ ದಾರದಲ್ಲಿ ಕಟ್ಟಿರುವ ತಾಳಿ ಅಥವಾ ಮಾಂಗಲ್ಯವನ್ನು ಗಂಡು ಹೆಣ್ಣಿಗೆ ಕಟ್ಟಿದರೆ ಹಿಂದೂ ಸಂಪ್ರದಾಯದಲ್ಲಿ ಅವರನ್ನು ದಂಪತಿಗಳು ಅಂತ ಸಮ್ಮತಿಸಲಾಗುತ್ತೆ. ಹಿಂದೆಲ್ಲ ಮಂಗಳಸೂತ್ರ ಅಂದರೆ ಸಾಕು ಕರಿಮಣಿ, ಹವಳ, ತಾಳಿಯ ಜೋಡಣೆಯಾಗಿದ್ದು ಪತಿಯ ದೀರ್ಘಾಯುಷ್ಯಕ್ಕಾಗಿ ಪತ್ನಿ ಇದನ್ನು ಪ್ರತಿ ಕ್ಷಣವೂ ಧರಿಸಬೇಕು ಅಂತ ಹೇಳಲಾಗ್ತಾ ಇತ್ತು. ಅಲ್ಲದೆ ಹಿಂದಿನ ಮಹಿಳೆಯರು ಕೂಡ ಇದನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ರು. ಆದರೆ ಕಾಲ ಬದಲಾದಂತೆ ಮಂಗಳಸೂತ್ರದ ವಿನ್ಯಾಸಗಳು, ಧರಿಸುವ ಬಗೆ ಕೂಡ ಬದಲಾಗಿ ಹೋಗಿದೆ. ಅದರ ಬಗ್ಗೆ ಇರುವ ದೈವಿಕ ಮಹತ್ವ ಮಾತ್ರ ಬದಲಾಗದೆ ಹಾಗೆ ಉಳಿದಿದೆ. ಯಾಕಂದರೆ ನಮ್ಮದು ಹಿಂದೂ ಸಂಪ್ರದಾಯ. ಹಿಂದೂ ಸಂಪ್ರದಾಯದಲ್ಲಿ ಮಂಗಳಸೂತ್ರಕ್ಕಿರುವ ಪವಿತ್ರ ಅರ್ಥ, ಮಹತ್ವ, ಹಿಂದಿರುವ ಕತೆ, ನಂಬಿಕೆ ಮತ್ತು ಸಂಪ್ರದಾಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಂಗಳಸೂತ್ರ ಅನ್ನೋದು ಪದದ ಅರ್ಥ ಅಂದರೆ ಮಂಗಳ ಅಂದರೆ ಶುಭ, ಸೂತ್ರ ಅಂದರೆ ದಾರ. ಅಂದರೆ ಮಂಗಳಸೂತ್ರ ಪದದ ಅರ್ಥ ಶುಭವಾದ ದಾರ ಅಂತ. ಮಂಗಳಸೂತ್ರ ಅಂದರೆ ಆತ್ಮಗಳನ್ನು ಒಂದುಗೂಡಿಸುವಂತಹ ಶುಭವಾದ ದಾರ. ಗಂಡು ಮತ್ತು ಹೆಣ್ಣಿನ ಇಬ್ಬರ ಆತ್ಮಗಳನ್ನು ಒಂದುಗೂಡಿಸುವಂತಹ ದಾರವೇ ಈ ಮಂಗಳಸೂತ್ರ. ವರನು ತಮ್ಮ ಪವಿತ್ರ ವಿವಾಹದ ದಿನ ವಧುವಿಗೆ ಈ ಶುಭವಾದ ದಾರವನ್ನು ಕಟ್ತಾನೆ. ಅವರ ಸಂಬಂಧ ಈ ಶುಭ ದಾರದಂತೆ ಶುಭವಾಗಿರುತ್ತದೆ ಅನ್ನಲಾಗುತ್ತೆ. ಇನ್ನು ಜಗದ್ಗುರುಗಳಾದ ಆದಿಶಂಕರಾಚಾರ್ಯರು ಮಂಗಳಸೂತ್ರದ ಬಗ್ಗೆ ತಮ್ಮ ಸೌಂದರ್ಯ ಲಹರಿಯಲ್ಲಿ ವಿವರಿಸಿದ್ದಾರೆ. ಪತಿಯ ದೀರ್ಘಾಯುಷ್ಯಕ್ಕಾಗಿ ಪತ್ನಿ ಕುತ್ತಿಗೆಯಲ್ಲಿ ಈ ಮಂಗಳಸೂತ್ರವನ್ನು ಧರಿಸಬೇಕು ಅಂತ ಸೌಂದರ್ಯ ಲಹರಿಯಲ್ಲಿ ಹೇಳಿದ್ದಾರೆ. ಒಂದು ಸಾಮಾನ್ಯ ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳು, ಹವಳ, ತಂತಿ ಮತ್ತು ತಾಳಿ ಪ್ರಮುಖವಾಗಿರುತ್ತೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮಂಗಳಸೂತ್ರವನ್ನು ಧರಿಸುವುದು ಕಡಿಮೆಯಾಗಿದೆ. ಅದಿರಲಿ ಬಿಡಿ, ವರನು ತಮ್ಮ ಪವಿತ್ರ ವಿವಾಹದ ದಿನ ವಧುವಿನ ಕತ್ತಿಗೆಗೆ ಈ ಮಂಗಳಸೂತ್ರವನ್ನು ಕಟ್ತಾನೆ ಅಲ್ವೇ? ದೇಶದ ಕೆಲವು ಭಾಗಗಳಲ್ಲಿ ಮೊದಲ ಗಂಟು ಗಂಡನಿಂದ ಕಟ್ಟಲ್ಪಟ್ಟರೆ ಉಳಿದ ಎರಡು ಗಂಟುಗಳನ್ನು ವರನ ಸಹೋದರಿಯರು ಕಟ್ತಾರೆ. ಇದು ಅವರವರ ವಿಧಾನ ನಿಯಮಗಳನ್ನು ಅನುಸರಿಸಿ ಮಾಡಲಾಗುತ್ತೆ. ಮಂಗಳಸೂತ್ರದ ಕಪ್ಪು ಮಣಿಗಳು ವಿವಾಹಿತ ದಂಪತಿಗಳನ್ನು ರಕ್ಷಿಸಲು ದೈವಿಕ ಶಕ್ತಿಗಳಿಂದ ಆಶೀರ್ವದಿಸಲ್ಪಡುತ್ತೆ ಅಂತ ನಂಬಲಾಗಿದೆ.
ಇಷ್ಟೇ ಅಲ್ಲದೆ ಮಂಗಳಸೂತ್ರ ವಿವಾಹದ ಸಂಕೇತ. ಹೆಂಡತಿ ತನ್ನ ಜೀವನದುದ್ದಕ್ಕೂ ಇದನ್ನು ಧರಿಸಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಮಂಗಳಸೂತ್ರ ಅನ್ನೋದು ಕೂಡ ಫ್ಯಾಷನ್ ಆಗಿಬಿಟ್ಟಿದೆ. ಗಂಡನ ಕಡೆಗೆ ನಿಷ್ಠೆ, ಕುಟುಂಬಕ್ಕೆ ಸಮರ್ಪಣೆ, ಸ್ವಾಮಿಗೆ ಭಕ್ತಿ ಇವುಗಳನ್ನು ತೋರಿಸಲು ಮಂಗಳಸೂತ್ರವನ್ನು ಕಟ್ಟಿಕೊಳ್ಬೇಕು. 3 ಗಂಟೆಗಳಲ್ಲಿ ಕಟ್ಟುವ ಅಗತ್ಯವನ್ನು ನಮ್ಮ ಹಿಂದೂ ಸಂಪ್ರದಾಯ ಹೇಳುತ್ತೆ. ಹಲವು ಕಡೆ ಹಲವು ಸಂಪ್ರದಾಯಗಳಿದ್ದು ಕೆಲವು ಕಡೆ 3 ಗಂಟುಗಳನ್ನು ಸಹ ವರನೇ ಹಾಕಲಾಗುತ್ತೆ. ಸಾಸಿವೆ ಗಾತ್ರದ ಕಪ್ಪು ಮಣಿಗಳನ್ನು ಹೊಂದಿರುವ ಮಂಗಳಸೂತ್ರ ವಿವಾಹದ ಪಾವಿತ್ರ್ಯತೆಯನ್ನು ತೋರಿಸುತ್ತೆ. ಸ್ನೇಹಿತರೆ, ಇನ್ನು ಇದರಲ್ಲಿರುವ ಹವಳದ ಪ್ರಾಮುಖ್ಯತೆಯನ್ನು ತಿಳಿಯೋಣ. ಹವಳ ಕುಜನಿಗೆ ಪ್ರೀತಿ. ಇದು ದೇಹದಲ್ಲಿ ಧರಿಸಿದ್ರೆ ಶಕ್ತಿಯನ್ನು ವೃದ್ಧಿಸುತ್ತೆ. ಹವಳ ನಾಡಿಮಂಡಲವನ್ನು ಚುರುಕಾಗಿಡಲು ಸಹಾಯ ಮಾಡುತ್ತೆ. ಋಷಿಮುನಿಗಳು ಹೇಳುವ ಪ್ರಕಾರ ಹಿಂದಿನ ಕಾಲದಲ್ಲಿ ಮಹಿಳೆಯರು ಹವಳ ಮುತ್ತುಗಳನ್ನು ತಾಳಿಯಲ್ಲಿ ಧರಿಸ್ತಾ ಇದ್ರಿಂದಲೇ ಆ ಕಾಲದ ಮಹಿಳೆಯರಿಗೆ ಪ್ರಸವದ ವೇಳೆ ಅಥವಾ ಇನ್ಯಾವುದೇ ಸಂದರ್ಭದಲ್ಲಾದರೂ ಕೂಡ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿರುವುದು ಬಹಳ ವಿರಳ ಅಥವಾ ಇಲ್ಲವೇ ಇಲ್ಲ ಅಂತ ಹೇಳಲಾಗುತ್ತೆ. ಆದ್ದರಿಂದ ಹವಳ ಕೇವಲ ಸಂಪ್ರದಾಯಕ್ಕೆ ಸೀಮಿತವಾಗದೆ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಸಾಕಷ್ಟು ಪರಿಣಾಮಕಾರಿ. ಮಂಗಳಸೂತ್ರ ಹಾಕುವುದರಿಂದ ವೈಜ್ಞಾನಿಕ ಕಾರಣ ಕೂಡ ಇದೆ. ಧಾರ್ಮಿಕವಾಗಿಯಷ್ಟೇ ನಂಬಿಕೆಗಳನ್ನು ಹೊಂದಿರುವ ಈ ಮಂಗಳಸೂತ್ರ ಅಥವಾ ಮಾಂಗಲ್ಯಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಸ್ನೇಹಿತರೆ, ನಮ್ಮ ಧರ್ಮದಲ್ಲಿ ಶುದ್ಧ ಚಿನ್ನದಿಂದ ಮಾಡಿದ ಮಂಗಳಸೂತ್ರವನ್ನು ಧರಿಸಲು ಹೆಚ್ಚು ಒತ್ತು ನೀಡಲಾಗುತ್ತೆ. ಅಲ್ಲದೆ ಮಂಗಳಸೂತ್ರವನ್ನು ಒಳಗೆ ಮರೆಮಾಚಿಸಲು ಸೂಚಿಸಲಾಗುತ್ತೆ. ಎಲ್ಲರಿಗೂ ಕಾಣುವಂತೆ ಮಂಗಳಸೂತ್ರವನ್ನು ಧರಿಸಬಾರದು, ಅದನ್ನು ಗಂಡ ಮಾತ್ರ ನೋಡಬೇಕು ಅಂತ ನಮ್ಮ ಹಿಂದೂ ಧರ್ಮದಲ್ಲಿ ಹೇಳಲಾಗುತ್ತೆ. ಇನ್ನು ಪ್ರಾಚೀನ ಭಾರತೀಯ ವಿಜ್ಞಾನದ ಪ್ರಕಾರ ಚಿನ್ನವು ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಗುಣಪಡಿಸುವ ಲಕ್ಷಣಗಳನ್ನು ಹೊಂದಿದೆ. ಅದರಲ್ಲಿ ಪ್ರಮುಖವಾದದ್ದೇ ಹೃದಯದ ಆರೋಗ್ಯ. ಹೃದಯಕ್ಕೆ ಹತ್ತಿರವಿರುವ ಚರ್ಮವನ್ನು ಸ್ಪರ್ಶಿಸುವ ಮಂಗಳಸೂತ್ರವನ್ನು ಧರಿಸೋದ್ರಿಂದ ಸುತ್ತಮುತ್ತಲಿನ ಕಾಸ್ಮಿಕ್ ತರಂಗಗಳನ್ನು ಆಕರ್ಷಿಸುತ್ತದೆ, ಹೃದಯದ ಕಾರ್ಯಚಟುವಟಿಕೆಗೆ ಸಹಾಯ ಮಾಡುತ್ತೆ ಅಂತ ಆಯುರ್ವೇದ ತಿಳಿಸುತ್ತೆ. ಈ ಅಲೆಗಳು ಗಂಡ ಹೆಂಡತಿಯ ನಡುವೆ ಸಂತೋಷದಾಯಕ ಆರೋಗ್ಯಕರ ಸಂಬಂಧವನ್ನು ಕೂಡ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಮಾಂಗಲ್ಯವನ್ನು ಧರಿಸೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ರಕ್ತದ ಹರಿವನ್ನು ನಿಯಂತ್ರಿಸುತ್ತೆ, ಮಹಿಳೆಯನ್ನು ತಾಜಾ ಮತ್ತು ಶಕ್ತಿಯುತವಾಗಿರಿಸುತ್ತೆ, ರಕ್ತದೊತ್ತಡ ನಿಯಂತ್ರಣದಲ್ಲೂ ಇರುತ್ತೆ. ಮಹಿಳೆಯಲ್ಲಿ ಸೂರ್ಯನಾಡಿ ಅಥವಾ ಸೂರ್ಯ ಚಾನಲ್ ಅನ್ನು ಸಕ್ರಿಯಗೊಳಿಸುತ್ತೆ, ಅದರಲ್ಲಿರುವ ಅಂತರ್ಗತ ಶಕ್ತಿಯನ್ನು ಜಾಗೃತಗೊಳಿಸುತ್ತೆ ಈ ಮಾಂಗಲ್ಯ. ಮಾಂಗಲ್ಯ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ಮಹಿಳೆಯಾದ ಹೆಣ್ಣು ಮಕ್ಕಳ ಪ್ರತೀಕ ಅಥವಾ ಗುರುತು ಅಂತಾನೆ ಹೇಳಬಹುದು. ಪ್ರತಿಯೊಬ್ಬ ಮಹಿಳೆಯಾದ ಹೆಣ್ಣು ಕೂಡ ತಪ್ಪದೇ ಮಾಂಗಲ್ಯವನ್ನು ಹಾಕಿಕೊಳ್ಳೋದು ಒಳ್ಳೆಯದು ಗಂಡನ ದೀರ್ಘಾಯುಷ್ಯಕ್ಕಾಗಿ. ಮಾಂಗಲ್ಯ ತಾಳಿಯು ಅಥವಾ ತಾಳಿಯು ಗಂಡನ ದೀರ್ಘಾಯುಷ್ಯವನ್ನು ಹೆಚ್ಚಿಸುತ್ತೆ ಅಂತ ಕೂಡ ನಂಬಲಾಗಿದೆ.
ಕ್ರಿಸ್ತಶಕ 6ನೇ ಶತಮಾನಕ್ಕೆ ಮಂಗಳಸೂತ್ರದ ಮೂಲ ಸೇರಿಕೊಳ್ಳುತ್ತೆ. ಹಳದಿ ದಾರದಲ್ಲಿ ಮುಂಚೆ ಈ ಮಾಂಗಲ್ಯವನ್ನು ಕಟ್ಟಲಾಗ್ತಾ ಇತ್ತು. ಈಗಲೂ ಕೂಡ ಹಳದಿ ದಾರದಲ್ಲೇ ಮಾಂಗಲ್ಯವನ್ನು ಕಟ್ಟಲಾಗುತ್ತೆ. ನಂತರ ಇದನ್ನು ಚಿನ್ನ ಅಥವಾ ಬೆಳ್ಳಿ ಅಥವಾ ಕರಿಮಣಿಗಳನ್ನು ಪೋಣಿಸಿಕೊಂಡು ಹಾಕಿಕೊಳ್ಳಲಾಗುತ್ತೆ. ಇದು ಅವರವರ ಶಕ್ತಿಗೆ ಅನುಕೂಲಕ್ಕೆ ಬಿಟ್ಟಂತಹ ವಿಷಯ. ಅದೇನೇ ಆಗಲಿ, ಮದುವೆಯಾದಂತಹ ಹೆಣ್ಣು ಮಾಂಗಲ್ಯವನ್ನು ಧರಿಸಿದ್ರೆ ನೋಡೋಕೆ ಅದೇ ಲಕ್ಷಣ. ಯಾವುದೇ ಬೇರೆ ಆಭರಣಗಳಿಲ್ಲದಿದ್ದರೂ ಪರವಾಗಿಲ್ಲ, ಮಾಂಗಲ್ಯವೊಂದಿದ್ದರೆ ಆ ಹೆಣ್ಣಿಗೆ ಭೂಷಣ ಅಲ್ವೇ? ನಿಮ್ಮ ಅನಿಸಿಕೆ ಏನು ಇದರ ಬಗ್ಗೆ ಕಮೆಂಟ್ ಮಾಡಿ, ಆಯಿತಾ? ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.